ನನಗೆ ಬೇಕಾದವರ ದೇವಾನು ದೇವತೆಗಳು, ಮಾನವ, ದಾನವ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷರಿಂದಲೂ ನನಗೆ ಮರಣ ಬರಬಾರದು. ನನ್ನನ್ನು ಕೂಗುತ್ತಿರುವ ನೀನಾರು?
ನಾವು ಹರಿಹರರು ಒಂದಾದ ರೂಪ ಹರಿಹರೇಶ್ವರ, ನಿನ್ನನ್ನು ವಧಿಸಲು ಬಂದಿದ್ದೇವೆ.
ಈ ಭೂಲೋಕದಲ್ಲಿ ನನ್ನ ಹೆಸರು ಚಿರಕಾಲ ಉಳಿಯುವಂತೆ ಮಾಡಲು ನಾನು ತಪಸ್ಸು ಮಾಡಿದ ಈ ಸ್ಥಳ ಮತ್ತಿದರ ಸುತ್ತಮುತ್ತಲಿನ ಪ್ರದೇಶಗಳೆಲ್ಲವೂ ಗುಹಾರಣ್ಯವೆಂಬ ಹೆಸರಿನಿಂದ ಪ್ರಸಿದ್ಧವಾಗಬೇಕು. ನೀವು ಹರಿಹರರಿಬ್ಬರು ಒಂದಾಗಿ ಒಂದೇ ದೇಹದಿಂದ ಬಂದು ನನ್ನನ್ನು ಅನುಗ್ರಹಿಸಿದ್ದೀರಿ. ಹಾಗಾಗಿ ಈ ನಿಮ್ಮ ವಿಶೇಷ ರೂಪವು ಶ್ರೀ ಹರಿಹರೇಶ್ವರ ಎಂಬ ವಿಧಾನದಿಂದ ನೆಲೆಸಿ ಬಂದ ಶರಣಾಗತರನ್ನು ಉದ್ಧರಿಸಬೇಕು. ಕಡೆಯದಾಗಿ ನಿಮ್ಮ ಈ ಪಾದ ಪದ್ಮ ನನ್ನ ಈ ವಕ್ಷಸ್ಥಳದಲ್ಲಿ ಚಿರಕಾಲ ನೆಲೆಸಬೇಕು ಪ್ರಭು, ನೆಲೆಸಬೇಕು.
ಹಾಗೆಯೇ ಆಗಲಿ.
ಇರ್ತದೆ. ಹರಿಹರ ಅಂತ ಹೆಸರು ಯಾಕೆ ಬಂತು, ಏನು ಎಂತು ಪೂರ್ತಿ ಡೀಟೇಲ್ಸ್ ಸಿಗ್ತದೆ ಇಲ್ಲಿ ಬಂದರೆ.
ಎಲ್ಲ ನಾಗರಿಕರಲ್ಲಿ ವಿಶೇಷ ಹರಿಹರದ ಒಂದು ಕ್ಷೇತ್ರದ ಮಹಿಮೆ ಅಂದರೆ, ನಾವು ಎಲ್ಲ ಧಾರಾವಾಹಿಗಳಲ್ಲಿ, ಪಿಕ್ಚರ್ಗಳಲ್ಲಿ ನೋಡ್ತೀವಿ. ಆದರೆ ನಾಗರಿಕತಕ್ಕಂಥ ಎಲ್ಲ ಹರಿಹರ ಬಂಧುಗಳಾಗಲಿ, ಪಕ್ಕ ಊರದ ಗ್ರಾಮಸ್ಥರಾಗಲಿ, ಎಲ್ಲ ಭಕ್ತಾದಿಗಳು ಒಮ್ಮೆ ನಮ್ಮ ಹರಿಹರ ಕ್ಷೇತ್ರದ ಮಹಿಮೆ, ನಮ್ಮ ನಗರದ ಪ್ರಸಿದ್ಧವಾದ ಸಾರ್ವಜನಿಕ ವಿನಾಯಕ ಕ್ಷೇತ್ರ ಕುಣಿಸ ಕುಂದಿಸತಕ್ಕಂಥ ಎಲ್ಲ ಸಾರ್ವಜನಿಕ ವಿನಾಯಕ ಗಣಪತಿಯನ್ನು ಬಂದು ಅತಿ ವಿಜೃಂಭಣೆ ಹರೇಶ ದೇವಸ್ಥಾನದಲ್ಲಿ ನಾವು ಪ್ರತಿನಿತ್ಯ ನೋಡ್ತೀವಿ. ಆದರೆ ಪ್ರತಿ ವರ್ಷಕ್ಕೊಮ್ಮೆ ಈ ಥರ ಮಾಡೋದ್ರಿಂದ ಈ ವಿನಾಯಕ ಸಂಘದ ಒಂದು ಹೆಸರುವಾಸಿ ಆಗುತ್ತೆ. ಪ್ರತಿಯೊಬ್ಬರು ಎಲ್ಲ ನಗರ ನಗರ ನಾಗರಿಕರು, ಹಳ್ಳಿಗಳ ಜನಗಳು ಬಂದು ಈ ಅದ್ಭುತವಾದ ಕ್ಷಣವನ್ನು ನೋಡಿ ಇದು ಈ ಸಂಘಕ್ಕೆ ಒಂದು ಪ್ರೋತ್ಸಾಹ ಮಾಡಬೇಕಾಗಿ ಕೇಳ್ಕೊಳ್ಳುತ್ತೆ.
ಹರಿಹರೇಶ್ವರದ ಬಗ್ಗೆ ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿ ವರ್ಷ ಏನಾದರೂ ಒಂದು ವಿಭಿನ್ನವಾಗಿ ಶೋನ ಮಾಡ್ತಾ ಇದ್ದಾರೆ. ಇವರಿಗೆ ತುಂಬ ಒಳ್ಳೆಯದಾಗಲಿ, ಹರಿಹರಕ್ಕೂ ಒಳ್ಳೆಯದಾಗಲಿ. ಹರಿಹರದ ಇತಿಹಾಸ ಏನು ಎಂತ ಅಂತೇಳಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ.
ಈ ಸಂಘದ ಅಧ್ಯಕ್ಷರಾದಂಥ ಸಿದ್ದೇಶ್ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳು. ಈ ಎಲ್ಲ ಕಾರ್ಯಕ್ರಮ ಎಲ್ಲ ಆಯೋಜನೆ ಮಾಡಿದಂಥವ್ರಿಗೆ ಎಲ್ಲರಿಗೂ ತುಂಬ ಧನ್ಯವಾದಗಳು ಹೇಳ್ತೇನೆ.
ಫಸ್ಟ್ ನಾವೆಲ್ಲ ಚಿಕ್ಕವರಿದ್ದ ನೋಡ್ತಿದ್ವಿ ಈ ಥರ ಎಲ್ಲ ಶೋಗಳು. ಭಾಳ ದಿನ ನಂತರ ಈ ಶೋ ನೋಡಿ ಭಾಳ ಖುಷಿ ಆಗ್ತದೆ. ಅದರಲ್ಲೂ ಎಸ್ಪೆಷಲಿ ನಮ್ಮ ಹರಿಹರದ ಒಂದು ಇತಿಹಾಸನ ತೆಗೆದು ತೋರಿಸಿರೋದು.
ಒಳ್ಳೆ.
ದಯವಿಟ್ಟು ಮಕ್ಕಳನ್ನೆಲ್ಲ ಕರ್ಕೊಂಬಂದು ದಯವಿಟ್ಟು ತೋರಿಸಿ. ಹಾಂ, ಭಾಳ ಅದ್ದೂರಿಯಾಗಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾಳ ಖುಷಿಯಾಗಿದೆ ನಮಗಂತೂ.
ಈ ಕಾರ್ಯಕ್ರಮದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಹರಿಹರ ಯಾವ ರೀತಿ ಹೆಸರು ಬಂತು ಅಂತೇಳಿ ಭಾಳ ಚೆನ್ನಾಗಿ ಹೆಸರು ಬಂತು ಅನ್ನೋದು
ಯಾವ ಥರ ಹುಟ್ಟಿತು, ಯಾವ ಥರ ಹೆಸರು ಬಂತು ಅನ್ನೋದು ನಮಗೆ ಗೊತ್ತಾಗತ್ತೆ ರೀ. ಅಂದರೆ ಬೇರೆ ಊರಿಂದ ಬಂದ ನಾವು ಸ್ವಸ್ಥರು ಆಯ್ತು, ಇಲ್ಲಿಯವ್ರಾತು ಗೊತ್ತಾಗ್ತಿದ್ದಿಲ್ಲ ನಮಗೆ. ಈ ಸ್ಟೋರಿ ನೋಡಿ ನಮಗೆ ಅರ್ಧ ಗೊತ್ತಿತ್ತು, ಇದನ್ನು ನೋಡಿದ ಮೇಲೆ ಫುಲ್ಲು ನಮ್ಗೆ ವಿಷಯ ಗೊತ್ತಾಯಿತು. ಹರಿಹರ ಅಂತ ಹೆಂಗೆ ಹೆಸರು ಬಂತು ಅನ್ನೋದು ಗೊತ್ತಾಯ್ತು.
ಹೆಸರು
ಇಲ್ಲಿ ಯಾವ ರಾಕ್ಷಸ ಇದ್ದ, ಹೆಂಗೆ ಸಂಹಾರ ಮಾಡಿದರು ಅನ್ನೋದ್ರ ಬಗ್ಗೆ ನಮಗೆಲ್ಲ ತಿಳುವಳಿಕೆ ಗೊತ್ತಾಯ್ತು. ಈಗಿನ ಮಕ್ಕಳಿಗೆ ಗೊತ್ತಿದ್ದಿದ್ದಿಲ್ಲ ಅದು ಹರಿಹರ ಹೇಗೆ ಅಂತ ಹೆಸರು ಬಂತು ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಈ ಸ್ಟೋರಿ ನೋಡಿದ ಮೇಲೆ ಆ ಮಕ್ಕಳಿಗೆ ಆ ದೇವ್ರದ ಬಗ್ಗೆ ಯಾವುದು ಹೆಂಗೆ ಬಂತು ಅನ್ನೋದು ಅವ್ರಿಗೆ ಅರಿವಾಯಿತು. ನಾವು ಹೇಳಿದ್ರೆ ಸ್ಟೋರಿ ಅವಕ್ಕೆ ಅರ್ಥ ಆಗ್ತಿದ್ದಿಲ್ಲ. ಅದನ್ನು ನೋಡಿದ ಮೇಲೆ ಅವಕ್ಕೆ ಕಲ್ಪನೆ ಬಂತು, ಹಾಂ ಈ ರಾಕ್ಷಸ ಇದ್ದ, ಹೀಗೆ ದೇವರು ಇಲ್ಲಿ ಬಂದು ನಾವು ಅದ್ರದ್ದು ಅವ್ರದ್ದು ಉದ್ಭವ ಆಗಿ ಸಂಹಾರ ಮಾಡಿ ಇದಕ್ಕೆ ಹೆಸರು ಬಂತು ಅನ್ನೋದು ಹುಡುಗರಿಗೆ ತಿಳುವಳಿಕೆ ಗೊತ್ತಾಯಿತು.
ಸಂಹಾರ ಮಾಡಿ ಸಂಹಾರ ಮಾಡಿ.
Thanks ರೀ.
ಹರಿಹರ ಸಾರ್ವಜನಿಕ ಸಂಘದ ವತಿಯಿಂದ ಇಲ್ಲಿ ಹರಿಹರೇಶ್ವರನ ರೂಪಕವನ್ನು ಇಲ್ಲಿ ಮಾಡಿದ್ದಾರೆ. ಇಲ್ಲಿ ತುಂಬ ಅದ್ಭುತವಾಗಿ ಇಲ್ಲಿ ಗುಹಾರಣ್ಯ ಅನ್ನುವಂಥ ಪ್ರದೇಶ ಇತ್ತು. ಈ ಗುಹಾರಣ್ಯ ಪ್ರದೇಶದಲ್ಲಿ ಹರಿಹರನ ಶಕ್ತಿ ಒಂದಾಗಿ ಈ ಗುಹಾ ರಾಕ್ಷಸನನ್ನು ಯಾವ ರೀತಿ ಕೊಂದರು ಅನ್ನುವಂಥ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಈ ಕಥೆಯನ್ನು ನಿರೂಪಣೆಯನ್ನು ಮಾಡಿದ್ದಾರೆ. ತುಂಬ ಸುಂದರವಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ವರ್ಷ ವರ್ಷ ಅವರು ಇಲ್ಲಿ ಹರಿಯ ಸಾರ್ವಜನಿಕ ಸಂಘದವರು ವಿಶೇಷವಾಗಿ ಏನಾದರೂ ಕಾರ್ಯಕ್ರಮ ಕೊಡ್ ಕೊಡ್ತಾನೆ ಇರ್ತಾರೆ. ಸೊ ಇದೇ ರೀತಿ ಅವರು ವರ್ಷ ವರ್ಷ ಮಾಡ್ಕೊಂಡು ಹೋಗಲಿ ಅಂತ ನಮ್ಮೆಲ್ಲರ ಆಶಯ. ಮತ್ತು ಈಗ ಪುಸ್ತಕ ಓದುವ ಹವ್ಯಾಸ ಮಕ್ಕಳಿಗೆ ಕಡಿಮೆ ಆಗಿದೆ. ಸೊ ಈ ದೃಶ್ಯ ರೂಪಕಗಳಿಂದ ಅವ್ರಿಗೆಲ್ಲರಿಗೂ ಕತೆಗಳು ಈ ಎಲ್ಲ ಗೊತ್ತಾಗುತ್ತೆ, ಪುರಾಣ ಕತೆಗಳೆಲ್ಲ ಗೊತ್ತಾಗ್ಲ, ಈ ರೀತಿ ಆದರೂ ಗೊತ್ತಾಗಿ ಅವ್ರಿಗೆ ಗೊತ್ತಾಗಲಿ, ಅವ್ರಿಗೆ ತಿಳುವಳಿಕೆ ಬರಲಿ, ಇದ್ರ ಬಗ್ಗೆ ಪರಿಚಯ ಆಗಲಿ ಅನ್ನುವಂಥ ಉದ್ದೇಶ ತುಂಬ ಚೆನ್ನಾಗಿದೆ ಅವ್ರದ್ದು.
ಪುರಾಣಗಳನ್ನು.
ಸೊ ಇದೇ ರೀತಿ ವರ್ಷ ವರ್ಷ ಅವ್ರು ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಾನು ಹೇಳ್ತೀನಿ.
ಹರಿಹರದಲ್ಲಿ ಏನೇ ವಿಶೇಷವಾದ್ರೂ ನಮ್ಮ ಊರಿನ ವಿಶೇಷ ಏನಂದರೆ ಎಲ್ಲ ಎಲ್ಲ ಊರಿಗಿಂತಲೂ ಹೆಚ್ಚಿಗೆ ವಿಶೇಷ ಇರುತ್ತೆ ಹರಿಹರ ಕ್ಷೇತ್ರ. ಗುಹಾರಣ್ಯ ಕ್ಷೇತ್ರದಿಂದ ಈ ಒಂದು ಕಥಾರೂಪವನ್ನು ಈ ರೂಪಕವಾಗಿ ತೋರಿಸಿದ್ದು ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಪ್ರತಿಯೊಬ್ಬರು ಬಂದು ವೀಕ್ಷಣೆ ಮಾಡಿರಿ. ನಮ್ಮ ಹರಿಹರೇಶ್ವರ ಸ್ವಾಮಿಯ ಪ್ರಭಾವವನ್ನು ಯಾವ ರೀತಿ ಆಗಿದೆ ಅಂಥೇಳಿ ತೋರಿಸಿದ್ದಾರೆ. ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಗುಹಾರಣ್ಯ ಗುಹಾ ರಾಕ್ಷಸನ ಎಷ್ಟು ಉಪಟಳವನ್ನು ಯಾರಿಂದಲೂ ಸಾಧ್ಯ ಇರ್ತಿರ್ಲಿಲ್ಲ ಅವ್ರನ್ನ ಸಂಹಾರ ಮಾಡಲಿಕ್ಕೆ. ಅದನ್ನ ಬ್ರಹ್ಮನಿಂದನೂ ಸಾಧ್ಯ ಆಗದಿರೋಂಥದ್ದನ್ನು ಹರಿಹರ ಶಕ್ತಿ ಒಂದಾಗಿ ಸಂಹಾರ ಮಾಡಿದ್ದು ಈ ನಮ್ಮ ನಮ್ಮ ಜಗತ್ತಿನಲ್ಲೇ ಇದೊಂದು ವಿಶೇಷವಾದಂತಹ ಭಗವಂತ ಹರಿಹರ ಕ್ಷೇತ್ರ, ಹರಿಹರ ಸ್ವಾಮಿ. ಈ ಈ ಏನು ಈ ಕಾರ್ಯಕ್ರಮವನ್ನು ದಯಮಾಡಿ ಎಲ್ಲರೂ ವೀಕ್ಷಣೆ ಮಾಡಿರಿ, ಪ್ರೋತ್ಸಾಹಿಸ್ರಿ. ವಂದನೆಗಳು.
ಏನು ಅನ್ನಿಸ್ತಮ್ಮ?
ಇಲ್ರಿ, ನಮಗೆ ಪು ನೋಡಿ ಭಾಳ ಸಂತೋಷ ಆಯಿತು.
ಹ್ಞೂ
ಹರಿಹರೇಶ್ವರ ದೇವಸ್ಥಾನ ನೋಡ್ದಂಗೆ ಆಯಿತು.
ಹ್ಞೂ ಸ್ಟೋರಿ ಗೊತ್ತಾಯ್ತಾ?
ಸ್ಟೋರಿ ಗೊತ್ತಾಯ್ತು ರೀ.
ಹಾಂ,
ಆಯ್ತು ರೀ.
ನಾವೆಲ್ಲ ಪ್ರೋಗ್ರಾಮಿಗೆ ಬರಬೇಕು, ಜಾಯಿನ್ ಆಗಬೇಕು. ಭಾಳ ಚೆನ್ನಾಗಿ ಮಾಡಿದ್ದೀರಿ, ಎಂಟರ್ಟೈನ್ಮೆಂಟ್ ಸಿಕ್ತು ಸಿಕ್ತು ಸರ್.
ಚೆನ್ನಾಗಿ ಸಿಕ್ತಲ್ಲ?
ಆಮೇಲೆ ಇತಿಹಾಸ.
ನಿನಗೆ ಹೆಂಗೆ ಗೊತ್ತಾಯ್ತಮ್ಮ?
ಕತೆ ಗೊತ್ತಾಯ್ತು, ಚೆನ್ನಾಗಿತ್ತು.
ಕತೆ ಗೊತ್ತಾಯ್ತಾ? ಗೊತ್ತಿದ್ದಿಲ್ಲ ಕತೆ ಮುಂಚೆ? ಏನು ಕತೆ ಹೆಂಗೆ ಗೊತ್ತಾಯ್ತು?
ಹೇಳ್ಕೊಟ್ಟಿದ್ರು. ಅಂದರೆ ಹರಿಹರೇಶ್ವರ ಹೆಂಗೆ ಹುಟ್ಟಿದ್ದು ಎಲ್ಲ ಗೊತ್ತಾಯ್ತು.
ಗೊತ್ತಾಯ್ತಾ?
ಹಾಂ.
ನಮಸ್ತೆ, ನನ್ನ ಹೆಸರು ಸುಲೋಚನಾ ಅಂತ. ಇದು ಭಾಳ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಗಣಪತಿದು. ಈ ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ನಮ್ಮ ಹುಬ್ಳ್ಯಾಗೆಲ್ಲ ಈ ಥರ ಎಲ್ಲ ಮಾಡೋರು. ಎಷ್ಟೋ ವರ್ಷದ ಮೇಲೆ ಇದನ್ನ ಮಾಡಿದ್ದಾರೆ ಇಲ್ಲಿ. ಹರಿಹರದ ಕತೆ ನಮ್ಗೆ ಗೊತ್ತೇ ಇರಲಿಲ್ಲ, ಬಟ್ ಚೆನ್ನಾಗಿ ಮಾಡಿದ್ದಾರೆ ರೀ. ಭಾಳ ಚೆನ್ನಾಗಿದೆ ಕತೆ. ನಮಗೆ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದಕ್ಕೆ ಭಾಳ ಧನ್ಯವಾದಗಳು.
Thank you madam.
ಈ ಹರಿಹರದ ಚರಿತ್ರೆ ಈಗ ತಾನೇ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಇಷ್ಟು ದಿನ ಈ ಒಂದು ಚರಿತ್ರೆ ಯಾರಿಗೂ ಗೊತ್ತಿದ್ದಿಲ್ಲ. ಇದನ್ನ ನೋಡಿ ಭಾಳ ಸಂತೋಷ ಆಯಿತು. ಈ ನಮ್ಮ ಹರಿಹರ ಚರಿತ್ರೆ ಇಷ್ಟೊಂದು ಆ, ಆಧ್ಯಾತ್ಮಿಕವಾಗಿದೆ ಅಂತ ನಮಗೆ ಗೊತ್ತಿದ್ದಿಲ್ಲ. ನಮಸ್ಕಾರ.
ಈ ಒಂದು ರೂಪಕ ಭಾಳ ಹರಿಹರದ ಒಂದು ಕ್ಷೇತ್ರದ ಮಹಿಮೆಯನ್ನು ಈ ರೂಪಕದ ಮೂಲಕ ತೋರಿಸಿದ್ದಕ್ಕೆ ಭಾಳ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಸಾರ್ವಜನಿಕ ವಿನಾಯಕ ಸಂಘದಿಂದ ಏನು ನಾವು ಹರಿಹರ ಚರಿತ್ರೆ ಅನ್ನೋ ಒಂದು ರೂಪಕ ಮೂಲಕ ತೋರಿಸ್ತಾ ಇದ್ದೀವಿ. ಇವತ್ತು ಪಬ್ಲಿಕ್ ಎಲ್ಲ ಬಂದು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಾನು ಈ ಮೂಲಕ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ಮನೆಯವರು, ಪ್ರತಿಯೊಂದು ನಮ್ಮ ಹರಿಹರ ನಗರದ ಎಲ್ಲರೂ ಬಂದು ಇದನ್ನು ವೀಕ್ಷಣೆ ಮಾಡಿ ಹರಿಹರದ ಚರಿತ್ರೆ ತಿಳ್ಕೊಬೇಕಂತ ನಾನು ಕೇಳ್ಕೊತೇನೆ. Thank you.
ಸಾರ್ವಜನಿಕ ಹರಿಹರ ಸಾರ್ವಜನಿಕ ಅರವತ್ತೆರಡನೇ ವರ್ಷದ ಏನು ಪ್ರಯುಕ್ತ ಇವತ್ತು ಹರಿಹರ ಹರಿಹರೇಶ್ವರನ ಹರಿಹರೇಶ್ವರ ಸ್ವಾಮಿಯ ಐತಿಹಾಸಿಕ ದಂತಕಥೆಯನ್ನು ಪ್ರದರ್ಶನ ಮೂಲಕ ಏನು ನಾವು ತೋರಿಸ್ತಿದ್ದೀವಿ. ಇವತ್ತು ಜನಗಳು ಎಲ್ಲ ರೆಸ್ಪಾನ್ಸ್ ಭಾಳ ಚೆನ್ನಾಗಿದೆ. ನಾವು ಒಂದು ನಮ್ನಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಗೆ ಹೋಗಿ ಹಿಂದೆ ಇದನ್ನೆಲ್ಲ ನೋಡ್ತಿದ್ವಿ. ಇದು ಈಗ ಮತ್ತೆ ಮರುಕಳಿಸಿದೆ ಅಂತೇಳಿ ಎಲ್ಲರೂ ಹೇಳ್ತಿದ್ದಾರೆ. ಇದಕ್ಕೆಲ್ಲ ನಾವು ಏನೇ ಆಗಲಿ ನಮ್ಮ ಸ್ಥಳೀಯರಿಗೆ ನಾವೆಲ್ಲ ಪೂರ್ತಿ ಪ್ರಿಫರೆನ್ಸ್ ಕೊಟ್ಟಿರೋದು. ನಮ್ಮ ರಾಜು ರೌಲಿ ಅವರಾಗಲಿ, ಆಮೇಲೆ ರಘುನಾಥ್ ವೈದ್ಯ ಅವರಾಗಲಿ, ನಮಗೆ ಸಹಕಾರ ನೀಡಿದಂಥ ಹರಿಶಂಕರ್ ಗುರುಗಳಾಗಲಿ, ಇವರೆಲ್ಲ ಪೂರ್ತಿ ಭಾಳ ಸಹಕಾರ ಇದೆ. ಎಷ್ಟು ಹೇಳೋದು.
ಶ್ರೀ ವಿನಾಯಕಾಯ ನಮಃ. ಸಾರ್ವಜನಿಕ ಗಣಪತಿ ಸಂಘದಿಂದ ಈ ವರ್ಷ ವಿಶೇಷವಾಗಿರ್ತಕ್ಕಂತಹ ಶ್ರೀ ಹರಿಹರೇಶ್ವರ ಸ್ವಾಮಿಯ ಒಂದು ರೂಪಕವನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಹರಿಹರೇಶ್ವರ ಸ್ವಾಮಿಯನ್ನು ಹರಿಹರೇಶ್ವರ ದೇವಸ್ಥಾನದಲ್ಲಿ ನಾವು ನೋಡುವಂಥದ್ದಾಗಿದೆ. ಅದರ ಇತಿಹಾಸ ಏನು, ಯಾವ ರೀತಿಯಲ್ಲಿ ಹರಿಹರರಿಬ್ಬರು ಕೂಡ ಒಂದಾಗಿ ಬಂದರು, ಯಾಕೆ ಈ ಸ್ಥಳದಲ್ಲಿ ನೆಲೆಸಿದ್ರು ಎಂಬುವಂಥದ್ದಾಗಿ ಒಂದು ಸಣ್ಣದಾಗಿರ್ತಕ್ಕಂತಹ ಒಂದು ಚಿತ್ರಣವನ್ನು ನಾವು ಇಲ್ಲಿ ಸಾರ್ವಜನಿಕ ಒಂದು ಗಣಪತಿಯಲ್ಲಿ ಆ ಚಿತ್ರಣವನ್ನು ಪ್ರದರ್ಶನವನ್ನು ಮಾಡಲಾಗುತ್ತದೆ.
ಆದ ಕಾರಣವಾಗಿ ಎಲ್ಲ ಹರಿಹರ ಭಕ್ತ ಭಕ್ತ ಮಹಾಶಯರು ಹಾಗೂ ರಾಜ್ಯದಿಂದ ಬರುವಂತಹ ಭಕ್ತ ಮಹಾಶಯರು ಈ ಒಂದು ಗಣಪತಿಯ ಒಂದು ದರ್ಶನವನ್ನು ಪಡೆದು ಹಾಗೂ ಹರಿಹರೇಶ್ವರನ ದರ್ಶನವನ್ನು ಪಡೆದು ಎಲ್ಲರೂ ಕೂಡ ಪಾವನರಾಗಬೇಕು ಎಂಬುವಂಥದ್ದಾಗಿ ಪ್ರಾರ್ಥನೆ.
Nakshatra T V local news, ಇದು ನಿಮ್ಮದೇ ಧ್ವನಿ.